ಸಂಸದರಾದ ಸುನೀಲ್ ಬೋಸ್ ರವರ ಹುಟ್ಟುಹಬ್ಬದ ಅಂಗವಾಗಿ ಬೃಹತ್ ಉದ್ಯೋಗ ಮೇಳ. ಚಾಮರಾಜನಗರ ಕ್ಷೇತ್ರದ ಸಂಸದರ ಜನ್ಮದಿನದ ಅಂಗವಾಗಿ ಇದೇ ತಿಂಗಳ ಮೂವತ್ತೊಂದರಂದು ಸುನೀಲ್ ಬೋಸ್ ರವರ ಜನ್ಮದಿನ ಆಚರಿಸಲಾಗುವುದು ಎಂದು ತಿಳಿಸಿದರು. ಇನ್ನು ಫುಟ್ಬಾಲ್ ಮೈದಾನದಲ್ಲಿ ಬೃಹತ್ ಉದ್ಯೋಗ ಮೇಳ ನಡೆಯಲಿದ್ದು, ಈ ಮೇಳದಲ್ಲಿ ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸಲಿದ್ದು, ಈ ಮೇಳವನ್ನು ಸಚಿವರಾದ ಎಚ್ ಸಿ ಮಹದೇವಪ್ಪ ಹಾಗೂ ಎನ್ ಚಲುವರಾಯಸ್ವಾಮಿರವರು ಉದ್ಘಾಟಿಸಲಿದ್ದು, ಮೈಸೂರು, ಚಾಮರಾಜ ಚಾಮರಾಜನಗರ, ಮಂಡ್ಯದ ಎಲ್ಲ ಶಾಸಕರು ಸಹ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ಈ ಉದ್ಯೋಗ ಮೇಳವನ್ನು ಯುವಕರು ಯುವತಿಯರು ಉಪಯೋಗಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು. ವರದಿ KARUNADA TV Mandya.
ಮೂವತ್ತರಂದು ಚಾಮರಾಜನಗರದ ಜನಪ್ರಿಯ ಸಂಸದರಾದಂಥ ಸುನಿಲ್ ಬೋಸ್ ರವರ ಹುಟ್ಟುಹಬ್ಬ ಇದೆ. ಅವರ ಹುಟ್ಟುಹಬ್ಬಕ್ಕೆ ಹೃದಯಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಷು, ಆರೋಗ್ಯ, ಹಣ, ಅಂತಸ್ತು, ಉನ್ನತ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ. ಅದರ ಪ್ರಯುಕ್ತವಾಗಿ ಬೃಹತ್ ಉದ್ಯೋಗ ಮೇಳವನ್ನು ಕೂಡ ಅವರ ಸ್ನೇಹಿತರು ಆಯೋಜನೆ ಮಾಡಿದ್ದಾರೆ. ಆ ಉದ್ಯೋಗ ಮೇಳವು ಕೂಡ ಯಶಸ್ವಿ ಆಗಲಿ ಅಂತೇಳಿ ಕೇಳ್ಕೊತೀನಿ. ನಮಸ್ಕಾರ.
ಎಂಟು ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಜನಪ್ರಿಯ ನಾಯಕರು, ಸಂಸದರು ಆದಂತ ಶ್ರೀಯುತ ಸುನೀಲ್ ಬೋಸ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಬನ್ನೂರಿನಲ್ಲಿ ಬೃಹತ್ ಉದ್ಯೋಗ ಮೇಳವನ್ನ ಏರ್ಪಡಿಸಿರ್ತೇವೆ. ಆದ್ರಿಂದ ಪ್ರತಿಯೊಬ್ಬರು ಸಹ ನಿರುದ್ಯೋಗಿ ಯುವಕರು, ಯುವತಿಯರು ಬಂದು ಈ ಉದ್ಯೋಗ ಮೇಳದ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ಆ, ಈ ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಸಚಿವರಾದಂತ ಶ್ರೀಯುತ ಮಹದೇವಪ್ಪ ಅವರು, ಶ್ರೀಯುತ ಚೆಲುವರಾಯಸ್ವಾಮಿ ಅವರು, ಶ್ರೀಯುತ ವೆಂಕಟೇಶಣ್ಣ ಅವರು ಪ್ರತಿಯೊಬ್ಬರು ಸಹ ಆಗಮಿಸ್ತಾ ಇದ್ದಾರೆ. ಮಂಡ್ಯ, ಮೈಸೂರು, ಚಾಮರಾಜನಗರ ಜಿಲ್ಲೆಯ ಎಲ್ಲಾ ಶಾಸಕರಿಗೂ ಸಹ ಆಹ್ವಾನ ನೀಡ್ತಾ ಇದ್ದೇವೆ. ಅದರಿಂದ ದಯಮಾಡಿ ಎಲ್ಲಾ ನಿರುದ್ಯೋಗ ಯುವಕ ಯುವತಿಯರು ಈ ಒಂದು ಅವಕಾಶನ, ಆ, ಸುವರ್ಣ ಅವಕಾಶನ ಸದುಪಯೋಗ ಪಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಲೋಕೇಶ್.
ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಜನಪ್ರಿಯ ಸಂಸದರಾದಂತಹ ಚಾಮರಾಜನಗರ ಲೋಕಸಭಾ ಸಂಸದರಂತ ಸುನಿಲ್ ಬೋಸ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಬನ್ನೂರು ಫುಟ್ಬಾಲ್ ಮೈದಾನದಲ್ಲಿ ನಾವು ಬೃಹತ್ ಉದ್ಯೋಗ ಮೇಳವನ್ನ ಆಯೋಜನೆ ಮಾಡಿದ್ದೇವೆ. ಹಾಗೂ ಈ ಒಂದು ಉದ್ಯೋಗ ಮೇಳದಲ್ಲಿ ಪ್ರತಿಷ್ಠಿತ ನೂರು ಕಂಪನಿಗಳು ಆಗಮಿಸುತ್ತಿರುವುದರಿಂದ ನಿರುದ್ಯೋಗ ಯುವತಿ ಯುವಕರು ಆಗಮಿಸಬೇಕೆಂದು ಕೇಳ್ಕೊತಾ ಇದೀವಿ. ಅದೇ ರೀತಿ ಇಲ್ಲಿ ಯಾವುದೇ ರೀತಿಯ S S L C pass ಆದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಹಾಗೂ ಪಿ ಯು ಸಿ ಹಾಗೂ ಇನ್ನಿತರ I T I ಇರ್ಬೋದು, ಎಲ್ಲ ಡಿಪ್ಲೊಮೊ ಇರುವಂತ ಎಲ್ಲಾ ಶಿಬಿರಾರ್ಥಿಗಳಿಗೂ ಕೂಡ ನಾವು ಅವಕಾಶವನ್ನ ಮಾಡ್ಕೊಂಡಿದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಮೈಸೂರು, ಚಾಮರಾಜನಗರ, ಮಂಡ್ಯ ಜಿಲ್ಲೆಯ ಎಲ್ಲಾ ಶಾಸಕರು, ಸಂಸದರು ಹಾಗೂ ಎಲ್ಲಾ ವಿಧಾನ ಪರಿಷತ್ನ ಸದಸ್ಯರು ಕೂಡ ಆಗಮಿಸುತ್ತಿರುವುದರಿಂದ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಬಹುದು. ಸ್ಥಳ ಬನ್ನೂರು ಫುಟ್ಬಾಲ್ ಮೈದಾನ.
ಮಹೇಶ್ ಅಂತೇಳಿ, ಹತ್ತಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.